ಹೇಳ್ರಿ ಅಷ್ಟು ಹೇಳಿದ್ಕೆ.
ಕಾಂಟ್ರಾಸ್ಟ್ ಅಲ್ಲಿ ಬೇಕು ಅಂದ್ರೆ ಕಾಂಟ್ರಾಸ್ಟ್ ಅಲ್ಲೂ ಕೊಡ್ತೀನಿ.
ಇದ್ರ ಕಲರ್ ನೋಡ್ಬೇಕಾರೆ.
ಆಕ್ಚುಲಿ ಇದು ಸೆಲ್ಫ್ ಅಲ್ಲಿ ಇದೆ, ಬ್ಲೌಸ್ ಮಾತ್ರ ಕಾಂಟ್ರಾಸ್ಟ್ ಬರುತ್ತೆ. ಇದು ಬ್ಲೌಸ್ ಬಾಟಲ್ ಗ್ರೀನು, ಪರ್ಪಲ್ ರಾಮ ಬ್ಲೌಸ್ ಬಂದ್ಬಿಟ್ಟು ಬುಟ್ಟ ಸ್ಟೈಲ್ ಹಿಂಗೆ ಪರ್ಪಲ್ ಕಾಂಬಿನೇಷನ್ ಬುಟ್ಟ ಸ್ಟೈಲ್ ಬ್ಲೌಸ್ ಬರುತ್ತೆ.
ಪಾಪ. ನಾನು ಹಾಕೊಂಡಿದ್ದು ಇಟ್ಕೊಳ್ಳೇನು?
saree ಫುಲ್ ಹಿಂಗೆ ಆಲ್ ಓವರ್ ಬುಟ್ಟ ಬರುತ್ತೆ.
ಹಾಂ
ಹಿಂಗೆ ಕಾಯಿನ್ ಸಿಲ್ವರ್ ಜರಿ ವಿತ್ ಬುಟ್ಟ, ಕಾಪರ್ ಜರಿಗೆ ಸಿಲ್ವರ್ ವರ್ಕು ಪಲ್ಲು.
ಹಾಂ
ಇದು ಬ್ಲೌಸ್ ಬಂದ್ಬಿಟ್ಟು ನಿಮಗೆ saree ಪೂರ ಹೀಗೆ ಬರುತ್ತೆ.
ಹ್ಞೂ
ಪಲ್ಲು ಬಂದ್ಬಿಟ್ಟು ಈ ತರ ಪಲ್ಲು, ಬ್ಲೌಸ್ ಕಾಂಬಿನೇಷನ್ ಬಂದ್ಬಿಟ್ಟು.
ಇದು ಪ್ಯೂರ್ ಕ್ರೇಪಾ?
ಹಾ, ಇದು ಪ್ಯೂರ್ ಕ್ರೇಪ್.
ಓಪನ್ ಮಾಡಿದ್ದು.
ಇದರಲ್ಲಿ ಅಂದ್ರೆ ತುಂಬಾ ಡಿಸೈನ್ಸ್ ಇದೆ, ಅದಕ್ಕೋಸ್ಕರ ಪೂರ ಹ್ಯಾಂಡ್ಲೂಮ್ ಟರ್ನಿಂಗ್ ಬುಟ್ಟ ವರ್ಕೆ ಬರುತ್ತೆ.
ಹಾಂ ಹಾಂ
Full soft saree, full self design.
ಹ್ಞೂ ಹ್ಞೂ
Handloom ಅಲ್ಲಿ ಕಡಿಯಾಲ್ ಪ್ಯಾಟರ್ನ್ ಅಂದ್ರೆ ಏನಂದ್ರೆ.
ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಲ್ವಾ? ನಿಮಗೆಲ್ಲ Komala Believe daily vlogs YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಕೈಮಗ್ಗಗಳ ತವರೂರು ಅಂತ ಹೆಸರಾಗಿರ್ತಕ್ಕಂಥ ಕಲ್ಲೂರಿಗೆ. ನಾವು ಹೋಗ್ತಾ ಇರೋದು ಗಂಗಮ್ಮ ಮದುವೆ ಜವಳಿ shopping ಮಾಡೋಣ ಅಂತ ಹೇಳಿ. ನಾವು ಬೆಂಗಳೂರು, ತುಮಕೂರು ಅಲ್ಲೆಲ್ಲ ನಾವು shopping ಮಾಡ್ಬೋದಿತ್ತು. ಆದರೆ ನಮ್ಮ ಜಿಲ್ಲೆಯಲ್ಲಿ ಅಂದರೆ ನಮ್ಮ ತಾಲೂಕಲ್ಲೇ ಇರ್ತಕ್ಕಂಥ ಕೈಮಗ್ಗ ವ್ಯಾಪಾರಿಗಳಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ನಾವು ಇವತ್ತು ಕಲ್ಲೂರಿಗೆ ಹೋಗಿ ಮದುವೆ ಜವಳಿನ shopping ಮಾಡ್ತಾಯಿದ್ವಿ. ಬನ್ನಿ, ನಾವು ಯಾವ್ಯಾವ ರೇಟಿನ ಸ್ಯಾರಿಗಳನ್ನೆಲ್ಲ ತೆಗಿತೀವಿ ಮತ್ತು ಯಾವ ಶಾಪ್ಗೆ ಹೋಗ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಿಮಗೂ ಕೂಡ ಅಲ್ಲಿನ ಸೀರೆಗಳು ತುಂಬ ಇಷ್ಟ ಆಗ್ಬೋದು. ಯಾಕೆಂದರೆ ಕೈಗೆಟುಕೋ ಬೆಲೆಯಲ್ಲಿ ತುಂಬ ಚೆನ್ನಾಗಿರ್ತಕ್ಕಂಥ ಸೀರೆಗಳು ಅಲ್ಲಿ ಸಿಗುತ್ತೆ. ನೀವು ಕೂಡ ಒಮ್ಮೆ ಹೋಗಿ ನಿಮಗೆ ಬೇಕಾಗಿರ್ತಕ್ಕಂಥ ಸೀರೆಗಳನ್ನ, ಇನ್ನೇನು ಹಬ್ಬಗಳ ಸಾಲು ಸಾಲು ಹಬ್ಬಗಳು ಬರ್ತಾ ಇದೆ ಅಲ್ವಾ, ಎಲ್ಲರೂ ಹೋಗಿ shopping ಮಾಡಿ ಅಂತ ಹೇಳ್ತಾ ಬನ್ನಿ ಹೋಗೋಣ. ಇವಾಗ ಹೊರಟು ರೆಡಿಯಾಗಿದ್ದೀವಿ, ಅಲ್ಲೋಗಿ ಸಿಗೋಣ.
ಇಲ್ಲಿ ಎಲ್ಲಿ ಬಿಟ್ಟಿದ್ವಿ?
ಇಲ್ಲೇ ಎಲ್ಲ ನಿಂತ್ಕೊಂಡು ಮೈಸೂರು ರೋಡಲ್ಲಿ.
ಇಲ್ಲೇ ಮುಂದ್ಕೋಬೇಕು.
ಆ ಕಡೆ ಆ ಕಡೆ ಜಾಗ ಚೆನ್ನಾಗಿ.
ಕ್ರಾಸ್ಗೆ ಬಂದಿದ್ದೀವಿ, ಸರಿಯಾ? ಇಲ್ಲಿಂದ ಇವಾಗ ಮುಂದೆ ಹೋಗಿ.
ನಿಟ್ಟೂರ್ ಐ ನಿಟ್ಟೂರಿಂದ ಬಂದ್ರೆ kalluru ಕ್ರಾಸ್ ಸರ್ಕಲ್ ಅಲ್ಲಿ ಇದೀವಿ ಇವಾಗ.
ಹೌದೌದು,
ಸರ್ಕಲ್ ಇಂದ ಎಡಗಡೆಗೆ ಹೋದ್ರೆ kalluru, ಸೀದಾ ಒಂದೇ ರೋಡು ಎಡಗಡೆಗೆ.
ಲೆಫ್ಟ್ ಲೆಫ್ಟ್ ಲೆಫ್ಟ್. ಎಡಗಡೆಗೆ ಹೋದ್ರೆ ಸೀದಾ ಕಲ್ಲೂರ್ಗೆ ಹೋಗ್ತೀವಿ. ಇದೇ ರೋಡ್
ಕೈಮಗ್ಗಗಳ ತವರೂರು ಕಲ್ಲೂರಿಗೆ.
kalluru.
ಇಲ್ಲಿ ಲೆಫ್ಟ್ ತಿರುಗ್ಕೊಂಡ್ರೆ
kalluru ಒಂದೇ ರೋಡ್.
ಒಂದೇ ರೋಡ್ ಕಲ್ಲೂರ್ಗೆ.
ಇದು ಹೈವೇ ರೋಡ.
ಎಸ್,
ಅದು ಸ್ಟ್ರೈಟ್ ಹೋಗೋದು ಹೈವೇ, ಇದು ಹೈವೇ ಅಲ್ಲ ಕಮನು, ಈ ಸಬ್ವೆ.
ಸಬ್ವೆ ಇದು.
ಇಲ್ಲಿ ಬಟ್ಟೆ ಚೆನ್ನಾಗಿರುತ್ತೆ, ಇಷ್ಟ ಆದ್ರೆ ತಗೊಳ್ಳಿ.
ಅಬ್ಬಬ್ಬ,
ಆಮೇಲೆ ರೇಟು ಕೂಡ ಎಲ್ಲರಿಗೂ ಇಷ್ಟ ಆಗೋ ರೀತಿನೇ ಇರುತ್ತೆ. ತೀರಾ ಐ ಇಲ್ಲಿಂದ ಒಂದು ಎರಡು ಕಿಲೋಮೀಟರ್ ಆಗ್ಬೋದು ಅಷ್ಟೇ ಅಲ್ವೇನ?
ಹಾ, ಅಷ್ಟೇ ಅಷ್ಟೇ.
ನಾವೀಗ ಕಲ್ಲೂರನ್ನು ಬಂದು ತಲುಪಿದ್ದಾಯಿತು. ನಾವೀಗ ಹೋಗ್ತಾ ಇರ್ತಕ್ಕಂಥ ಫಸ್ಟ್ ಅಂಗಡಿ ಅಂದರೆ ಜವಳಿ ತೆಗೆಯೋದಕ್ಕೆ ಶುರು ಮಾಡ್ತಾ ಇರ್ತಕ್ಕಂಥ ಅಂಗಡಿ ನೇಮು ತುಂಬ ಡಿಫ್ರೆಂಟಾಗಿದೆ. ಹಾಗೆ ನನಗೆ ತುಂಬ ಇಷ್ಟ ಆಯಿತು. ನಾನು ಸಾಕಷ್ಟು ಸಲ ಕಲ್ಲೂರಿಗೆ ಬಂದಾಗೆಲ್ಲ ಈ ಶಾಪ್ಗೆ ಹೋಗಬೇಕು ಅಂತ ಅಂದ್ಕೊತಾ ಇದ್ದೆ. ಏನೇನೋ ಕಾರಣಗಳಿಂದ ಹೋಗೋಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ನಾನು ಇದೇ ಅಂಗಡಿಯಿಂದ ಫಸ್ಟು ಶುರು ಮಾಡೋಣ ಜವಳಿ ತೆಗೆಯೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಈ ಅಂಗಡಿ ನೇಮ್ ಬಂದು ದೇವ್ರ ಮನೆ. ನಿಮಗೂ ಕೂಡ ಇಷ್ಟ ಆಯಿತು ಅಲ್ವಾ? ಮತ್ತು ಒಳ್ಳೆ ಕೆಲಸ ಅಲ್ವಾ, ಹೆಸರು ದೇವರು ಇರೋದ್ರಿಂದ ಇಲ್ಲಿಂದಲೇ ಶುರು ಮಾಡೋಣ ಅಂತಲೂ ಕೂಡ ಹೋಗ್ತಾ ಇದ್ದೀವಿ. ಬನ್ನಿ ಒಳಗಡೆ ಹೋಗಿ ಯಾವ್ಯಾವ ಸೀರೆ ಕಲೆಕ್ಷನ್ ಇದೆ ಅಂತ ನೋಡೋಣ. ನಿಮಗೂ ಇಷ್ಟ ಆಗ್ಬೋದು. ಮತ್ತು ನಮ್ಮ ವಿಡಿಯೋವನ್ನು ಅವ್ರಿಗೆ ತೋರಿಸಿದ್ರೆ ಖಂಡಿತವಾಗ್ಲೂ ಡಿಸ್ಕೌಂಟ್ ಹಾಕ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ವಿಡಿಯೋ ನೋಡಿದರೆಲ್ಲ ಅಂಗಡಿಗೆ ಹೋಗಿ ವಿಡಿಯೋನ ತೋರಿಸಿ shopping ಮಾಡಿ.
ಯಾವ ಥರದ್ದಪ್ಪ?
ಸಿಲ್ಕ್ saree ತೋರಿಸ್ರಿ. ಸ್ಟಾರ್ಟಿಂಗ್ ರೇಟ್ ಏನು ರೇಟ್ ಇದೆ ಸಿಲ್ಕ್ saree?
ಪ್ರೈಸ್
ಹಾಂ, ಪ್ಯೂರ್ ಸಿಲ್ಕು.
ಸಿಲ್ಕಲ್ಲ
ಹಾಂ,
ಬನ್ನಿ ಸರ್, ಇದು ಹಾಕಿ.
ಸಾಫ್ಟ್ ಸಿಲ್ಕ್ ಆದರೂ ಆಯಿತು.
ಹಾಂ, ಕೊಡ್ತೇನೆ.
ಸ್ಟಾರ್ಟಿಂಗ್ ರೇಟ್ ಏನು
ಹ್ಞೂ ಇದು ಫುಲ್ ಮಿಕ್ಸಲ್ಲಿ ಬರುತ್ತೆ, ತೌಸಂಡ್ ಸಿಕ್ಸ್ ಹಂಡ್ರೆಡ್
ಪಾಪ? ಇಲ್ಲಿ
ಮೇಡಮ್?
ರೇಂಜಿಂದನೂ
ಇದೆಲ್ಲ thousand eight hundred after discount ನಿಮಗೆ ಒನ್ ಸಿಕ್ಸ್ ಆ ರೇಂಜಲ್ಲಿ ಬರುತ್ತೆ.
ಜೊತಮ್ಮ ಇಲ್ಲೇ ತೋರಿಸ್ತಾನೆ ನೋಡಿ.
ಅದು ಪ್ಯೂರ್ ಸಿಲ್ಕ್ ಬರುತ್ತಾ?
ಸೊ ಇದು ಪ್ಯೂರ್ ಬರಲ್ಲ, ಇದೆಲ್ಲ ಮಿಕ್ಸಲ್ಲಿ ಬರುತ್ತೆ, ಫುಲ್ ಮಿಕ್ಸು.
ಪ್ಯೂರ್ ಅಲ್ಲ, ಫುಲ್ ಮಿಕ್ಸ್.
ನಿಮಗೆ ಸ್ಟಾರ್ಟಿಂಗ್ ಎಲ್ಲ ವೆರೈಟಿಯಲ್ಲಿ ತೋರಿಸ್ತೀನಿ.
ಜೇಕ್ನಳ್ಳಿಯವ್ರಿಗೆ ಅಂದ್ರಲ್ಲ ನೋಡ್ರಿ.
ಪಲ್ಲು ಬರುತ್ತೆ ಮೇಡಮ್, ಬ್ಲೌಸ್ ಬರುತ್ತೆ, saree ಫುಲ್ಲು ಹಿಂಗೆ
ಅಲ್ಲಿದಾವೆ ನೋಡು, ನಾನು ತೋರಿಸ್ದಾಗ ಅವು ಚೆನ್ನಾಗಿದೆ.
ತುಂಬ
ಬುಟ್ಟ ಬರುತ್ತೆ.
ಅಲ್ಲಿ ಇಲ್ಲೂ ನೋಡ್ರಿ, ಅಲ್ಲೂ ನೋಡ್ರಿ,
ಕಲರ್ ಬರುತ್ತೆ. ಇದು ಕಡಿಯಾಲ್ ಪ್ಯಾಟರ್ನ್ ಬರುತ್ತೆ ನೋಡಿ.
ಚೆನ್ನಾಗಿ
ಕೊಡು. Four hundred,
ಇದು four hundred, four thousand, two thousand four hundred.
two thousand four hundred. Saree ಪೂರ ಫ್ರಂಟ್ವರೆಗೂ ಬುಟ್ಟ ಹೇಗೆ ಬರುತ್ತೆ.
ಎಷ್ಟಂತಿದು?
ಹ್ಞೂ, ಎರಡು ಸಾವಿರದ ನಾನ್ನೂರು.
ಪಲ್ಲು ಈ ಥರ, ಬ್ಲೌಸ್ ಬಂದ್ಬಿಡಿ ನಿಮಗೆ ಈ ಥರ ಬ್ಲೌಸು.
ಚೆನ್ನಾಗಿದೆ ನೋಡಿ ಅದು.
saree ಫುಲ್ ಎಂಡ್ವರೆಗೂ ಬುಟ್ಟ ಸ್ಟೈಲ್ ಹೀಗೆ ಬರುತ್ತೆ.
ಅದು ಚೆನ್ನಾಗೈತಲ್ವ?
ಹ್ಞೂ,
ಇದು ಕಡಿಯಾಲ್ ಪ್ಯಾಟರ್ನ್, ಬಾರ್ಡ್ರು ಅಷ್ಟೇ ಹೈಲೈಟ್ ಇರುತ್ತೆ ಯಾವ ಕಲರ್ ತಗೊಂಡ್ರು.
ಇದೆಲ್ಲ ಫೋರ್ ಸಿಕ್ಸ್ ಆ ರೇಂಜಲ್ಲಿ ಬರುತ್ತೆ ಮೇಡಮ್, ರೇಷ್ಮೆ ಮಿಕ್ಸಲ್ಲಿ ಬರುತ್ತೆ.
ಇವೆಲ್ಲ ಇಲ್ಲಿ ಓನ್ ಮಗ್ದಾವೇನಲ್ವಾ?
ಹಾಂ, ಓನ್ ಮಗ್ಗುತ್ತೆ ಮೇಡಮ್. ಪಲ್ಲು ಬರುತ್ತೆ, ಬ್ಲೌಸ್ ಬರುತ್ತೆ, saree ಫುಲ್ಲು ಅಪ್ ಟು ಎಂಡ್ವರೆಗೂ ಹೀಗೆ ಬರುತ್ತೆ ನಿಮಗೆ. ನಾಲ್ಕು ಆರುನೂರು ಡಿಸ್ಕೌಂಟ್ ಹೋಗಿ ನಾಲ್ಕು ನೂರು ಆ ರೇಂಜಲ್ಲಿ ಬರುತ್ತೆ ನಿಮಗೆ ಇವೆಲ್ಲ.
ನಾಲ್ಕು ಸಾವಿರದ ನೂರು.
ಹಾಂ,
ಇದರಲ್ಲಿ ಒಂದೊಂದು ಒಂದೊಂದು ಡಿಸೈನ್ ಬರ್ತವೆ, ಬೇರೆ ಬೇರೆ ಡಿಸೈನ್ಸು.
ನಿಮ್ಗೆ ಏನು ಪ್ರೈಸಲ್ಲಿ ಅಂತ ಹೇಳಿದ್ರೆ ನಾನು ಎಲ್ಲ ವೆರೈಟಿ.
ಅಲ್ಲಿ ತೋರಿಸ್ತಿದ್ದಾರಲ್ಲ, ಆ ಪ್ಯಾಟ್ರನ್ ತೋರಿಸಿ.
ಅದು ಒನ್ ಫೈವ್ ಸೆವೆನ್ ಫೈವ್ನಲ್ಲಿ
ಹಾಂ, ಆ ಥರ ಪ್ಯಾಟ್ರನ್ಸ್, ಬಾರ್ಡರ್ ಎಲ್ಲ ಆ ಥರ ಪ್ಯಾಟ್ರನ್ಸ್
ಹೈಲೈಟ್ ಅಂದರೆ ಪ್ಯೂರಲ್ಲಿ ಅದ್ರಲ್ಲಿ ನೋಡ್ತೇನೆ.
ಏನು ರೇಟು ಸರ್?
ಒಂಬತ್ತು ಆರುನೂರು ಡಿಸ್ಕೌಂಟ್ ಹೋಗಿ ಎಂಟು ಆರುನೂರು ಬರುತ್ತೆ ಮೇಡಮ್, ಏಯ್ಟ್ ತೌಸಂಡ್ ಸಿಕ್ಸ್ ಹಂಡ್ರೆಡ್.
ಇದರಲ್ಲಿ ಎಂಟು ಒಂಬೈನೂರದ್ದು ಇದೆ, ಡಿಸ್ಕೌಂಟ್ ಇದೆ ಏಯ್ಟ್ ತೌಸಂಡು ಆ ರೇಂಜಲ್ಲೆಲ್ಲ ಇದೆ. ಒಂದು ಪ್ಯಾಟರ್ನ್ ಓಪನ್ ಮಾಡ್ತವ್ರು ನೋಡಿ, ಒಂದು ಪೀಸ್ ಓಪನ್ ಮಾಡ್ತವ್ರು. saree ಫುಲ್ಲು ಚೆಕ್ಸು.
ಇದೇ ಓಪನ್ ಮಾಡಿಬಿಡಿ.
ಹ್ಞೂ ಪಲ್ಲು ಬರುತ್ತೆ ನೋಡಿ.
ಅಲ್ಲ, ನೀವು ಒಂಬತ್ತು ತಿಂಗಳು ಹಂಗೆ
saree ಫುಲ್ ಇದೆ, ಡಿಫ್ರೆಂಟಾಗಿ ಬರುತ್ತೆ. ಸೀರೆ ಫುಲ್ ಇದೆ ಬುಟ್ಟ ಸ್ಟೈಲ್
saree ಫುಲ್ ಬುಟ್ಟ ಹಾಗೆ ಬರುತ್ತೆ ಎಂಡ್ವರೆಗೂ.
ಸ್ವಲ್ಪ.
Nine thousand six hundred madam, after discount eight thousand six hundred ಆ ರೇಂಜಲ್ಲಿ ಬರುತ್ತೆ.
ಇಲ್ಲ ಜಿ, ನೀವು ನನಗೇನು ಗೊತ್ತಾ, ಇಂಪಾರ್ಟೆಂಟ್ ಇದ್ದಾಗ ದೇವ್ರನ್ನ ಯಾರು.
ಮೇಡಮ್, ಇದು ಹ್ಯಾಂಡ್ಲೂಮ್ ಅಲ್ಲಿ ಕಡಿಯಾಲ್ ಪ್ಯಾಟರ್ನ್.
ಹ್ಞೂ
ಅಂದ್ರೆ ಏನಂದ್ರೆ ಬಾರ್ಡರ್ ಕಾಂಟ್ರಾಸ್ಟ್ ಸಪ್ರೇಟ್ ವೀವಿಂಗ್ ಆಗುತ್ತೆ.
ಹಾಂ
ಅದೇ ಹ್ಯಾಂಡ್ಲೂಮ್ ಅಲ್ಲಿ ನಿಮ್ಗೆ ಈ ಪ್ಯಾಟರ್ನ್ ಆದ್ರೆ ನೋಡಿ, ಈ ತರ ನಿಮ್ಗೆ ಟರ್ನಿಂಗ್ ಬಾರ್ಡರ್ ಸ್ಟೈಲ್ ಬರೋದಿಲ್ಲ, ಬುಟ್ಟ ಎಲ್ಲ ಟರ್ನಿಂಗ್ ಬರುತ್ತೆ.
ಹ್ಞೂ ಹ್ಞೂ
ಇದೇ ಹ್ಯಾಂಡ್ಲೂಮ್ ಅಲ್ಲೇ
ಹಾಂ
ಎಲ್ಲ ನಿಮ್ಗೆ ಡಿಸ್ಕೌಂಟ್ ಹೋಯ್ತಾ ಏಟ್ ತೌಸಂಡ್ ಟೂ ಹಂಡ್ರೆಡ್ ಆ ರೇಂಜಲ್ಲಿ ಬರುತ್ತೆ.
ಹಾಂ
ಎಂಟುನೂರು. saree ಫುಲ್ ಬುಟ್ಟ ಹೇಗೆ ಬರುತ್ತೆ, ಪಲ್ಲು ಈ ತರ, ಬ್ಲೌಸ್ ಕಾಂಬಿನೇಷನ್ ಈ ತರ.
ಹಾಂ
ಕಲರ್ಸು ತುಂಬಾ ಬರುತ್ತೆ ಮೇಡಮ್.
ಹ್ಞೂ ಇದು ಸ್ಟಾರ್ಟಿಂಗ್
ಪ್ಲಸ್
ಇದರಲ್ಲಿ ರೆಡಿ ಆಗಿದೆಯಾ?
ರೇಟ್?
ಪ್ಲಸ್ ಇದು ಬುಟ್ಟ ಎಲ್ಲ ಟರ್ನಿಂಗ್ ಬುಟ್ಟ ಬರುತ್ತೆ, ಈ ತರ ಕಟಿಂಗ್ ಇರೋದಿಲ್ಲ.
ಕಟಿಂಗ್ ಇರೋದಿಲ್ಲ, ಈ ಥರ ಪ್ಲೈನ್.
ಹಾ, ಪೂರಾ ಟರ್ನಿಂಗ್ ಬುಟ್ಟಾಸ್ ಬರುತ್ತೆ.
ಹಾಂ
ಮನು,
ಹ್ಞೂ
ಕಲರ್ಸ್
ಇದು ಸ್ಕೂಟ್ರದ್ದು ಗಾಡಿದು ಟೈರ್ ಚೇಂಜ್ ಮಾಡ್ತಾರೆ. ಮುಂದೆ ಕೋಯಟ
ಈ ತರ ಹಿಂಗೆ ಫ್ಯಾನ್ಸಿ ಕಲರು, ಹಿಂಗೆ ಕಲರ್ಸು ತುಂಬಾ ಬರುತ್ತೆ.
ಹ್ಞೂ
ಏನಿಲ್ಲ ಅಂದ್ರೆ ಒಂದು ಮೂವತ್ ನಲ್ವತ್ತು ಕಲರ್ ಬರುತ್ತೆ ಇದ್ರಲ್ಲಿ.
ಹ್ಞೂ, ಟೈರ್ ಎರಡು ಚೇಂಜ್ ಎರಡು ಟೈರ್ ಚೇಂಜ್
ಹಾಂ ಹ್ಞೂ
ತುಂಬಾ ಕಲರ್ಸ್ ಇದೆ.
ಹಿಂದ್ಗಡೆ ಅಂದ್ರೆ ಅದು
ಇವೆಲ್ಲ ಟರ್ನಿಂಗ್ ಬುಟ್ಟ ಸ್ಟೈಲೇನೆ.
ಇದೆಲ್ಲ.
ಹಿಂದಗಡೆ ಎಕ್ಸ್ಚೇಂಜ್ ಮಾಡಿತ್ತು.
ಹಾ, ಇದ್ರಲ್ಲೇನೆ ನಿಮ್ಗೆ ಹಾಫ್ ಅಂಡ್ ಹಾಫ್ ಸ್ಟೈಲಲ್ಲೂ ತೋರಿಸ್ತೇನೆ ನೋಡಿ.
ಹೋಯ್ತಂತ ಟೈರು ಎಷ್ಟಾಗತ್ತೆ ಮೇಡಮ್?
ಹಾಂ
ಹ್ಯಾಂಡ್ಲೂಮ್ ಏನ್ ನೋಡಿದ್ರಲ್ಲ, ಅದೇ ಹ್ಯಾಂಡ್ಲೂಮ್ ಅಲ್ಲಿ ಇದು ಹಾಫ್ ಅಂಡ್ ಹಾಫ್ ಪ್ಯಾಟರ್ನ್. ಇದು ತುಂಬಾ ರನ್ನಿಂಗ್ ಇದೆ.
ಹಾಂ
saree ಪೂರ ಹೀಗೆ ಬರುತ್ತೆ ಪ್ಯಾಟರ್ನು.
ಹಾಂ
ಪಲ್ಲು ಕಾಂಬಿನೇಷನ್ ಹೀಗೆ,
ಸೌದೈತೆ ಫುಲ್ಲು, ಅದಕ್ಕೆ ಜಾ ಇನ್ನೂ
ಹ್ಞೂ
ಬ್ಲೌಸ್ ಬಂದ್ಬಿಟ್ಟು ಈ ತರ ಬ್ಲೌಸ್.
ಜಾಸ್ತಿ ಇದು ಬರುತ್ತೆ ಶೇಕ್ ಬರುತ್ತೆ.
ಹಾಂ, ಇದು ಬ್ಲೌಸು. ಇದು ಸೆರಗು, ಇದು ಬಂದು ಬ್ಲೌಸು.
ನಾನು ನೋಡೋಣ
ಹಾ, ಬ್ಲೌಸ್.
ಹ್ಞೂ
ಎಷ್ಟಾಗುತ್ತೆ ಅದು ಟೈರು?
ಇದ್ರಲ್ಲೂ ತುಂಬಾ ಒಳ್ಳೊಳ್ಳೆ ಕಲರ್ಸ್ ಬರುತ್ತೆ. ಎಲ್ಲಾದ್ರಲ್ಲೂ ಒಂದೊಂದು ಪೀಸ್ ಶಾಂಪಲ್ ತೋರಿಸ್ತೀನಿ ನೋಡಿ.
ಹಾಂ
ಇದು ಮೀನಾ ವರ್ಕ್ ಅಲ್ಲಿ
ಡಾರ್ಕ್ ಆಗಿ ಬರಲ್ಲ.
ನೋಡಿ, ಇದು ಮೀನಾ ವರ್ಕ್ ಪ್ಯಾಟರ್ನು. ಒಂದ್ side long border, small border ಬರುತ್ತೆ, ಈವ್ನಿಂಗ್ ಮಾರ್ನಿಂಗ್ ಬಾರ್ಡ್ರು. saree ಪೂರಾ ಬುಟ್ಟ ವಿತ್ ಲೈನ್ ವರ್ಕ್ ಹೀಗೆ ಇರುತ್ತೆ.
ಹಾಂ
ಮೀನಾ ವರ್ಕ್ ಬುಟ್ಟ ವಿತ್ ಲೈನ್ ವರ್ಕ್. ಪಲ್ಲು ಬಂದ್ಬಿಟ್ಟು ಪಲ್ಲು ಇದು, ಬ್ಲೌಸ್ ಕಾಂಬಿನೇಷನ್ ಈ ತರ ಬ್ಲೌಸು.
ಏ ಬ್ಲೌಸ್.
ಇನ್ನ ಕಲರ್ಸ್ ನೋಡಿ, ಕಲರ್ಸ್ ಈ ತರ.
ಏನು ರೇಟ್ ಐತೆ?
ಈಗ ಇವಾಗ ಅಂದ್ರೆ
ಇದೆಲ್ಲ ಟೆನ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಬರುತ್ತೆ. ನಮ್ಮ ಏನಿದೆ ಎಲ್ಲಕ್ಕೂ ಬಿಲ್ಟ್ ಆಗಿರುತ್ತೆ, ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಹೋಗುತ್ತೆ.
ಜಾಸ್ತಿ ವಾಬಲ್ ಬರುತ್ತೆ ಕಡಿತಾನೆ ಏನಿಲ್ಲ, ಸರಿಯಾಗಿ.
ಡಿಸ್ ಡಿಸ್ಕೌಂಟ್.
ಹಾ, ಪ್ರತಿಯೊಂದರಲ್ಲೂ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಈ ತರ ಕಲರ್ ಕಾಂಬಿನೇಷನ್ ತುಂಬಾ ಬರುತ್ತೆ.
ಹಾಂ
ಒಂದು ಹತ್ತು ಹನ್ನೆರಡು ಕಲರ್ ಅಂತೂ ಬಂದೇ ಬರುತ್ತೆ ನಮ್ಮಲ್ಲಿ ಎಲ್ಲ ವೆರೈಟೀಸಲ್ಲೂ.
ಅದು ಸರಿ ಆಯ್ತಾ ಅಣ್ಣ? ಅದು ವಾಬಲ್ ಬರುತ್ತೆ
ಟೆನ್ ತೌಸಂಡ್ ವೆರೈಟಿಲಿ
ಹ್ಞೂ
ಹಾಂ,
ನೋಡಿ. ಇದ್ರಲ್ಲೂ ಒಂದು ಪೀಸ್ ಓಪನ್ ಮಾಡಿ ತೋರಿಸ್ತೀನಿ.
ಹಾಂ
ಇದೆಲ್ಲ ಕಡಿಯಾಲ್ ಪ್ಯಾಟರ್ನ್ ಬರುತ್ತೆ. ಇದ್ರಲ್ಲೂ ಇನ್ನೂ ತುಂಬಾ ಕಲರ್ಸ್ ಇದೆ.
ಇದು ಗ್ರೀನೇ ಮಾಡಿ.
ಗ್ರೀನ್ ಓಪನ್ ಮಾಡಲ?
ಈಗೇನು ಮಾಡೇ ಇಲ್ವಾ ನೀವು ಅಂತಂದ್ರೆ?
Rama green with purple colour combination.
ಹಾಂ
ಹಾಂ.
ಸೇಮ್ ಬರುತ್ತೆ ಸರ್, ಇದು ಮೆರೂನ್ ಬರುತ್ತೆ.
saree ಪೂರ ಅಪ್ ಟು ಎಂಡ್ವರೆಗೂ ಹೀಗೆ ಬರುತ್ತೆ.
ಹಾಂ.
ಪಲ್ಲು ಬಂದ್ಬಿಟ್ಟು ಇದೇ ಥರ ಪಲ್ಲು, ಬ್ಲೌಸ್ ಕಾಂಬಿನೇಷನ್ ಬಂದು ಪರ್ಪಲ್ ವಿತ್ ಲೈನ್ ವರ್ಕೇನೆ
ಅದೇ ಅಲ್ಲ, ನಮಗ್ ಬೇಕಾಗಿದ್ ನಮಗ್ ಬೇಕಾಗಿದ್ದು ಮಾಡ್ಬೇಕಾಯ್ತು ನೀವು. ನಮಗ್ ಏನ್ ಬೇಕೋ ಅದನ್ನ ನಮ್ಗೆ ವಾಬಲ್ ಬರ್ತೈತೆ ಅಂತ ಹೇಳಿ.
ಕಾಂಬಿನೇಷನು ಹಾಗೆ ಬರುತ್ತೆ.
ಹಾಂ.
ಒಂದೊಂದೊಂದು ಬಾಟಲ್ ಗ್ರೀನು, ಹಿಂಗೆ parrot green with
ಹಾ.
Parrot green, red border.
ಇದು Cream. ಇದರಲ್ಲಿ ಅಂದರೆ ಸ್ಪೆಷಲು ಧಾರೆಗೆ ಎಲ್ಲದರಲ್ಲೂ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಬರುತ್ತೆ.
ಇದು ಫೋರ್ತ್ ಬೆಂಡ್ ತೆಗಿಯಕ್ಕೆ
ರೆಡ್ಡು, ಬಾಟಲ್ ಗ್ರೀನು ನೋಡಿ, ಇದು
ಹಾಂ.
ಫೋರ್ತ್ ಬೆಂಡ್ ತೆಗಿಯಕ್ಕಾಗಲ್ಲ ಈಗ.
ಬಾಟಲ್ ಗ್ರೀನ್ ಇದೆ, ರೆಡ್ ಇದೆ, ಇನ್ನು ಮೆರೂನ್ ಶೇಡು ತುಂಬ ಬರುತ್ತೆ ಇದರಲ್ಲೆಲ್ಲ.
ಹ್ಞೂ, ರೆಡ್. ಹ್ಞೂ ಹ್ಞೂ
ನೋಡಿ, ಇನ್ನೂ ಒಂದು ವೆರೈಟಿ ತೋರಿಸ್ತೀನಿ.
ಸರಿ ಸರಿ, ಬರ್ತಿದ್ದಾರೆ.
ಪ್ರೈಸ್ ಬಂದ್ಬಿಟ್ಟು ತ್ರೀ ತೌಸಂಡ್ ತ್ರೀ ಹಂಡ್ರೆಡಿಂದ full soft saree, full self design, ಪಲ್ಲು ಬ್ಲೌಸು ಕಾಂಟ್ರಾಸ್ಟ್ ಬರುತ್ತೆ.
ಹಾಂ. ಹ್ಞೂ.
ಬ್ಲೌಸ್ ಬಂದ್ಬಿಟ್ಟು ಕಾಂಟ್ರಾಸ್ಟ್ ಬರುತ್ತೆ.
ಹಾಂ, ಕಾಂಟ್ರಾಸ್ಟ್ ಬರುತ್ತಾ?
ಹಾಂ,
ರೆಡ್ ಬಂದಿದೆ ಇದಕ್ಕೆ.
ಹೀಗೆ ಚಿಕ್ಕ ಪಲ್ಲು ಬರುತ್ತೆ. ಬ್ಲೌಸ್ ಬಂದ್ಬಿಟ್ಟು ಪಿಂಕ್ ಕಲರ್ ಬ್ಲೌಸು.
ಹಾಂ ಹಾಂ
ಈ saree ಪೂರ ಅಪ್ ಟು ಎಂಡ್ವರೆಗೂ ಹೀಗೆ ಇರುತ್ತೆ.
ಹಾಂ ಹಾಂ.
ಇದು ಈ ಥರ ಪ್ಯಾಟರ್ನಲ್ಲಿ ಇನ್ನು ಬುಟ್ಟ ಸ್ಟೈಲಲ್ಲಿ ಬರುತ್ತೆ, ಎಂಬೋಸ್ ವಿತ್ ಬುಟ್ಟ.
ಹ್ಞೂ. ಹಾಂ.
ಇದು ಪ್ರೈಸ್ ಬಂದ್ಬಿಟ್ಟು ನಿಮಗೆ ಟೂ ತೌಸಂಡ್ ಫೋರ್ ಹಂಡ್ರೆಡಲ್ಲಿ.
ಹ್ಞೂ
ಇದು ಅಷ್ಟೇ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಹ್ಞೂ.
ಕ್ಲಾತ್ ಬಂದ್ಬಿಟ್ಟು ಪ್ಯೂರ್ ಫ್ಯಾಬ್ರಿಕ್ ಸ್ಟೈಲಲ್ಲಿ.
ಕಾಂಟ್ರಾಸ್ಟ್ ಬ್ಲೌಸ್ ಇದಕ್ಕೂ.
ಹಾಂ ನೋಡಿ, ರಿಚ್ ಪಲ್ಲು ಬರುತ್ತೆ.
ಹಾಂ.
ಇದಕ್ಕೆ ಪರ್ಪಲ್ಗೆ ರಾಮ ಕಲರ್ ಬ್ಲೌಸ್.
ಬ್ಲೌಸ್ ಬರುತ್ತೆ ಇದು.
ಹಾಂ, saree full up to ಎಂಡ್ವರೆಗೂ ಹೀಗೆ ಬುಟ್ಟ ಸ್ಟೈಲ್ ಬರುತ್ತೆ.
ಹಾಂ, ಇದು ಎರಡು ಸಾವಿರದ ನಾನ್ನೂರಾ?
ಹಾಂ, ಎರಡು ನಾನ್ನೂರಲ್ಲಿ.
ಇದೆಲ್ಲ ಒಂದೇ ರೇಟು?
ಇದು ಮೂರು ಮುನ್ನೂರಲ್ಲಿ ಮೇಡಮ್.
ಹಾಂ.
ಫುಲ್ ವರ್ಕ್ ಬರುತ್ತೆ, ಬ್ರೋಕೆ ಸ್ಟೈಲ್. ಇದು ಬುಟ್ಟ ಸ್ಟೈಲ್, ಬುಟ್ಟ ವಿತ್ ಎಂಬೋಸು, ಎರಡು ನಾನ್ನೂರು.
ಹ್ಞೂ. ಹಾಂ.
ಇದರಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಅಂದರೆ ಸೆವೆನ್ ಹಂಡ್ರೆಡ್ ಇಂದನೂ ಇದೆ.
ಇದೆ ಇದೆ.
ಹಾಂ, ಫ್ಯಾನ್ಸಿ ಬಾರ್ಡರ್ ಟರ್ನಿಂಗು,
ಹಾಂ
ಪೂರ ಹ್ಯಾಂಡ್ಲೂಮ್ ಟರ್ನಿಂಗ್ ಬುಟ್ಟ ವರ್ಕೆ ಬರುತ್ತೆ. ನೋಡಿ, ಪಲ್ಲು ಈ ಥರ ಸಿಂಪಲ್ ಪಲ್ಲು ಬರುತ್ತೆ. ಬ್ಲೌಸ್ ಕಾಂಬಿನೇಷನ್ ಮಾಡುವ ಡಿಸ್ಟೆಂಪರ್ ಬ್ಲೌಸ್
ಹಾಂ. ಇದೇನು ರೇಟು ಸರ್?
ಎಲ್ಲ ಬಿಲ್ ಆಗಲಿ ಅದನ್ನು ನಿಮಗೆ ಲೆವೆನ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಬರುತ್ತೆ.
ಹಾಂ.
ಹಾಂ,
ಫ್ಯಾನ್ಸಿ ಸೀರೆಗಳೆಲ್ಲ ಏನು ರೇಟಲ್ಲಿದೆ?
ಫ್ಯಾನ್ಸಿ ನಮಗೆ ಬಾರ್ಡರ್ ಸ್ಟೈಲ್ ಸ್ಟಾರ್ಟಿಂಗ್ ಬಂದ್ಬಿಟ್ಟು ಫೈವ್ ಫೈವ್ ಹಂಡ್ರೆಡ್ ರೇಂಜಿಂದ ಇದೆ. ಹಾಂ, gifted sarees border style ವಾಷಬಲಲ್ಲಿ
Five hundred gifted. ಹಾಂ ಹಾಂ.
ನೈನ್ ಫಿಫ್ಟಿ ಆ ರೇಂಜಲ್ಲಿ ಬರುತ್ತೆ. ಹಾಂ, ಒಂಬೈನೂರ ಐವತ್ತು.
ಇದು ಒಂಬೈನೂರ ಐವತ್ತು.
ಒಂದು ಕಲರ್ ಓಪನ್ ಮಾಡ್ತೀನಿ.
ಹಾಂ, ಒಂದು ಎಲ್ಲನೂ ಪಕ್ಕಕ್ಕೆ ಇಡಿ, ಆಮೇಲೆ ಒಂದು ಕಲರ್ ಓಪನ್.
ಹಿಂಗೆ ಕಲರ್ ಕಾಂಬಿನೇಷನ್ಸ್ ಬರುತ್ತೆ.
ಹ್ಞೂ.
ಯಾವ ಸೆಲೆಕ್ಟ್ ಮಾಡಿರಾ?
ಊಟ ಸ್ಟೈಲು ಒಟ್ಟಿನ ಎಲ್ಲ ಅದೇ ಪ್ರೈಸ್ನಲ್ಲೇ.
ಹಾಂ, ಎಲ್ಲ ನೈನ್ ನೈನ್ ಫಿಫ್ಟಿ.
ಬಾರ್ಡ್ರ್ ಲೆಸ್ ಬರುತ್ತೆ, ವಿತ್ ಬಾರ್ಡ್ರೂ ಬರುತ್ತೆ. ಹಾಂ, nine fifty, ten percent discount ಹೋಗುತ್ತೆ ನಿಮಗೆ. ಏಯ್ಟ್ ಫಿಫ್ಟಿ ಆ ರೇಂಜ್ ಬೀಳುತ್ತೆ.
ಹಾಂ
ಹಾಂ, ಒಂದು ಕಲರ್ ಓಪನ್ ಮಾಡಿ.
ಹಾಂ, ಓಪನ್ ಮಾಡಿ.
saree ಪೂರ ಬುಟ್ಟ ಪ್ಯಾಟರ್ನ್ ಹೀಗೆ ಬರುತ್ತೆ.
ಹಾಂ
ಪಲ್ಲು ಹೀಗೆ, ಬ್ಲೌಸ್ ಕಾಂಬಿನೇಷನ್ ಬಂದ್ಬಿಟ್ಟು ಈ ಥರ ಬ್ಲೌಸ್ ಕಾಂಬಿನೇಷನ್.
ಹಾಂ
ಈ saree ಬಾಡಿ ಪುಟ್ಟ ಪೂರ್ತಿ ಹೀಗೆ ಬರುತ್ತೆ.
ಹಾಂ
ಕಲರ್ಸ್ ಇದರಲ್ಲಿ ಇನ್ನೂ ಇನ್ನೂ ತುಂಬ ಕಲರ್ಸ್ ಬರುತ್ತೆ. ಏನಂದ್ರೆ ಒಂದು ಹದಿನೈದು ಹದಿನಾರು ಕಲರ್ ಬರುತ್ತೆ.
ಹಾಂ. ಏನು ರೇಟ್ ಪಾಪ ಅದು ಜೊತೆಮ್ಮ?
ಸಾವಿರದ ಐನೂರ ಎಪ್ಪತ್ತೈದು ಮೇಡಮ್, ಡಿಸ್ಕೌಂಟ್ ಹೋಗುತ್ತೆ.
ಸಾವಿರದ ಐನೂರ ಎಪ್ಪತ್ತೈದು.
ಅದೇ.
ಕೊಡ್ತೇನೆ ಮೇಡಮ್.
ಹ್ಞೂ, ಇದು ಪ್ಯೂರ್ ಕ್ರೇಪಾ?
ಹಾಂ, ಇದು ಪ್ಯೂರ್ ಕ್ರೇಪ್.
ಓಪನ್ ಮಾಡಿದ್ದು.
ಇದರಲ್ಲಿ ಅಂದರೆ ತುಂಬ ಡಿಸೈನ್ಸ್ ಇದೆ, ಅದಕ್ಕೋಸ್ಕರ ನಿಮ್ಗೆ ಒನ್ ಪೀಸ್ ಶಾಂಪಲ್ ತೋರಿಸ್ತೀನಿ.
ಹಾಂ ಹಾಂ
ಇದು ನೈಂಟಿ ಟು ಹಂಡ್ರೆಡ್ ಗ್ರಾಮ್ ಬಟ್ಟೆಲಿ saree ಕ್ಲಾತ್ ಫಿನಿಶಿಂಗ್ ಹಂಗೆ ಇದೆ.
ಹಾಂ
ಇದರಲ್ಲೆಲ್ಲ ನಾವು ಕಸ್ಟಮೈಸ್ ಮಾಡ್ಕೊಡ್ತೀವಿ. ಕಲರ್ ಏನು ಕಲರ್ ಹೇಳ್ತಾರೋ ಅದನ್ನ ಕಸ್ಟಮೈಸ್ ಮಾಡ್ಕೊಡ್ತೀವಿ.
ಹಾಂ, ಕಲರ್ ಹೇಳ್ತೀರ ಕ
ನೋಡಿ, ಪಲ್ಲು ಹೀಗೆ, ಬ್ಲೌಸ್ ಬಂದ್ಬಿಟ್ಟು ಡಿಸ್ಟೆಂಪರ್ ಪ್ಲೈನ್ ಬ್ಲೌಸು.
ಹಾಂ ಹಾಂ
saree ಪೂರ ಅಪ್ ಟು ಎಂಡ್ವರೆಗೂ ಹೀಗೆ ಬರುತ್ತೆ.
ಹಾಂ, ಏನು ರೇಟು ಸರ್ ಇದು?
ಇದು ಏಯ್ಟ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಅಲ್ಲಿ
ಏಯ್ಟ್
ಪಕ್ಕ ನೈಂಟಿ ಟು ಹಂಡ್ರೆಡ್ ಗ್ರಾಮ್ ಬಟ್ಟೆ ಬರುತ್ತೆ ಇದು.
ಹಾಂ, ನೈಂಟಿ ಟು ಹಂಡ್ರೆಡ್ ಗ್ರಾಮ್ ಇರುತ್ತಾ?
ಹಾಂ, ನೈಂಟಿ ಟು ಹಂಡ್ರೆಡ್ ಗ್ರಾಮ್ ಅಲ್ಲಿ ನಿಮ್ಗೆ ಇದರಲ್ಲಿ ಸಿಕ್ಸ್ಟಿ ಗ್ರಾಮಿಂದ ಸ್ಟಾರ್ಟಿಂಗ್ ಇದೆ ನಮ್ಮಲ್ಲಿ, ಒನ್ ಫಿಫ್ಟಿ ಗ್ರಾಮ್ವರೆಗೂ ಇದೆ.
ಹ್ಞೂ. ಹಾಂ ಹಾಂ
ಈಗ ಮಲ್ಟಿ ಕಲರ್ ಬಂದಿದೆ, ಅದು ತುಂಬ ರನ್ನಿಂಗ್ ಇದೆ. ಶಾಂಪಲ್ ತೋರಿಸ್ತೇನೆ ನೋಡಿ.
ಹಾಂ, ಓಕೆ. ಹ್ಞೂ ಹಾಂ ಹ್ಞೂ
ಇದೆ, ಒಂದು ತ್ರೀ ಪೀಸ್ ತೋರಿಸ್ತೀನಿ. ಈಗ ಮಲ್ಟಿ ಕಲರ್ ನಿಮಗೆ ಟೆನ್ ತೌಸಂಡ್ ಟೂ ಹಂಡ್ರೆಡಲ್ಲಿ.
ಹಾಂ, ಇದು
ಹಾಂ, ಡಿಸ್ಕೌಂಟ್ ಪ್ರೈಸ್ ಡಿಸ್ಕೌಂಟ್ ಪ್ರೈಸ್ ಹ್ಞೂ ನಿಮಗೆ ಕಾಂಬಿನೇಷನು
ಹ್ಞೂ
ಈ ಈ ಕಾನ್ಸೆಪ್ಟ್ ತೋರಿಸಿ.
ನಮಗೆ ಅದರಲ್ಲಿ ಈ ಕಲರ್ ಅಂತೂ ತುಂಬ ರನ್ನಿಂಗ್ ಕಾಂಬಿನೇಷನ್.
ಹಾಂ
ಇದರಲ್ಲಿ ಈ ಪ್ಯಾಟರ್ನ್ ಇದೆ, ವಿತ್ ಲೈನ್ಸ್ ಪ್ಯಾಟರ್ನು ಇದೆ, ಎನಿ ಟೈಮ್ ಸಿಗುತ್ತೆ.
ಹಾಂ
ಇದು saree ಪೂರ ಹೀಗೆ ಬರುತ್ತೆ.
ಹ್ಞೂ
ಪಲ್ಲು ಬಂದ್ಬಿಟ್ಟು ಈ ಥರ ಪಲ್ಲು, ಬ್ಲೌಸ್ ಕಾಂಬಿನೇಷನ್ ಬಂದ್ಬಿಟ್ಟು ಪರ್ಪಲ್ ಬ್ಲೌಸ್.
ಹಾಂ, ನಾನು ಹಾಕ್ಕೊಂಡಿದ್ದು ಇಟ್ಕೊಳ್ಳೇ ಇಲ್ಲ.
saree ಫುಲ್ ಹಿಂಗೆ ಆಲ್ ಓವರ್ ಬುಟ್ಟ ಬರುತ್ತೆ.
ಹಾಂ
ಹಿಂಗೆ ಕಾಯಿನ್ ಸಿಲ್ವರ್ ಜರಿ ವಿತ್ ಬುಟ್ಟ, ಕಾಪರ್ ಜರಿಗೆ ಸಿಲ್ವರ್ ವರ್ಕು ಪಲ್ಲು ಇದು.
ಹಾಂ
ಬ್ಲೌಸ್ ಬಂದ್ಬಿಟ್ಟು ನಿಮಗೆ ಈ ಥರ ಡಾರ್ಕ್ ಶೇಡ್ ಬ್ಲೌಸ್ ಬರುತ್ತೆ, ಡಾರ್ಕ್
ಅದು ಒಂದು
ಹಾಂ,
ಬ್ಲ್ಯಾಕ್ ಶೇಡ್.
ಅದೊಂದು ಅದೊಂದು ಎರಡು.
ನಮ್ಗೆ ಏನು ಪ್ಯೂರ್ ರೇಷ್ಮೆ ಸೀರೆ ಏನಿದೆ ಅದೇ ಕಾಪಿ.
ಕಾಪಿ.
ಹಾಂ ನೋಡಿ, ಸೇಮ್ ಡಿಸೈನು ಇದು ಪ್ಯೂರ್ನಲ್ಲಿ.
ಹಾಂ ಹಾಂ
ಇದು ಬಂದ್ಬಿಟ್ಟು ಫಿಫ್ಟೀನ್ ತೌಸಂಡ್ ಸಿಕ್ಸ್ ಹಂಡ್ರೆಡಲ್ಲಿ ಸೇಮ್ ಆ್ಯಸ್ it is ಏನು ಬರುತ್ತೆ ಅದೇ ಪ್ಯಾಟರ್ನಲ್ಲಿ ಕಾಪಿ, ಕಲರ್ ಬೇರೆ.
ಹಾಂ, ಕಲರ್ ಬೇರೆ.
ಹಾಂ, ಇನ್ನು ಬೇರೆ ಬೇರೆ ಕಲರ್ ಇದೆ, ಸೇಮ್ ರಿಲೇಟೆಡ್ ಕಲರ್ ಇಲ್ಲ ಇದರಲ್ಲಿ, ಬೇರೆ ಬೇರೆ ಕಲರ್ಸ್ ತುಂಬ ಇದೆ.
ಹಾಂ
ಈ ಕಲರ್ ಕಾಂಬಿನೇ ಕಲರು ಇದೆಲ್ಲ ಪ್ಯೂರ್ ರೇಷ್ಮೆ ಇದೆ.
ಹಾಂ ಹಾಂ, ಇದೆಲ್ಲ ಪ್ಯೂರ್ ರೇಷ್ಮೆ.
ಹಾಂ ಹಾಂ ಸೆಮಿ ಸಿಲ್ಕ್.
ಇದು ಬಂದು ಅದ್ರ ಕಾಪಿ ಥರನೇ. ಏನು ರೇಟು ಸರ್ ಇದು?
ಮೂರು ಸಾವಿರದ ನಾನ್ನೂರು.
ಮೂರು ಸಾವಿರದ. ಸೀರೆ name?
Soft silk, soft semi silk.
Soft semi silk. ಹಾಕಂತೀಯಾ?
ಈ ಚುಚ್ಚ ಚುಚ್ಚಿಲ್ದಲೇ ಇರೋವಿಲ್ವಾ?
ಬೇಡ. ಬ್ಲೌಸ್ ಬಂದ್ಬಿಟ್ಟು ಬುಟ್ಟ ಸ್ಟೈಲ್ ಹಿಂಗೆ ಪರ್ಪಲ್ ಕಾಂಬಿನೇಷನ್ ವಿತ್ ಬುಟ್ಟ ಸ್ಟೈಲ್ ಬ್ಲೌಸ್ ಬರುತ್ತೆ. ನಿಮಗೆ saree ಫುಲ್ ಎಂಡ್ವರೆಗೂ ಹಿಂಗೆ ಬುಟ್ಟ.
ಇದ್ ಇದರಲ್ಲಿ ಒಂದು ಹತ್ತು ಪೀಸ್ ತೋರಿಸಿ, ತೆಗಿ ಹತ್ತು ಕಲರು.
ಹಾಂ, ಕಲರ್ಸ್ ಇದೆ, ಕಲರ್ ಅಂದರೆ ಇದರಲ್ಲಿ ಏನು ರಾಮ ಕಲರ್ಗೆ ಬ್ಲೌಸ್ ಡಿಫ್ರೆಂಟ್ ಡಿಫ್ರೆಂಟ್ ಕಾಂಬಿನೇಷನ್.
ಇದೆಲ್ಲ ಏನು ರೇಟು ಸರ್?
ಸೆಲೆಕ್ಟ್ ಆಗಿಲ್ಲ.
ಅದೇ nine hundred range ಅಲ್ಲಿ.
Nine red.
ಎಂಟು ಇಮಿಟೇಷನ್ ಸಿಲ್ಕಲ್ಲೂ ಬರುತ್ತೆ. ಇದು ಟೂ ತೌಸಂಡ್ ಫೋರ್ ಹಂಡ್ರೆಡು.
ಒಂದು ಅವು ಸುಮ್ಮನೆ ಮಾಮೂಲಿ
ಒಂಥರ ಫುಲ್ಲು ಸಾಫ್ಟ್ ಬರುತ್ತೆ ಕ್ಲಾತ್, ಸ್ವಲ್ಪನೂ ವೇಟ್ ಅನ್ಸಲ್ಲ
ಶಿವ ಒಂದು ಈ ಥರ ಕಲರಲ್ಲಿ ಈ ಥರ ಕೊಡ್ತಾನೆ
ಇಲ್ಲ. ಇದು ಕಾಂಟ್ರಾಸ್ಟ್ ಅಲ್ಲಿ ಬೇಕು ಅಂದ್ರೆ ಕಾಂಟ್ರಾಸ್ಟ್ ಅಲ್ಲೂ ಕೊಡ್ತೀನಿ.
ಹಾಂ, ಇದ್ರಲ್ಲಿ ಕಲರ್ ನೋಡು ಬೇಕಾದ್ರೆ.
ಆಕ್ಚುಲಿ ಇದು ಸೆಲ್ಫ್ ಅಲ್ಲಿ ಇದೆ, ಬ್ಲೌಸ್ ಮಾತ್ರ ಕಾಂಟ್ರಾಸ್ಟ್ ಬರುತ್ತೆ. ಇದು ಬ್ಲೌಸ್ ಬಂದ್ಬಿಟ್ಟು ರಾಮ ಕಲರ್ ಬ್ಲೌಸ್ ಬರುತ್ತೆ ನೋಡಿ, ಹಿಂಗೆ ರಾಮ ಕ್ರೀಮು ನೋಡಿ, ಇದು ಪರ್ಪಲ್, ಈ ತರ ಬ್ಲೌಸ್ ಮಾತ್ರ ಕಾಂಟ್ರಾಸ್ಟ್.
ಅಮ್ಮ, ಅದು ಚೆನ್ನಾಗೈತಲ್ಲ ಇದು.
ಇದು ಬ್ಲೌಸ್ ಬಂದು ಇದು
ಶಿವೋಗ
ನಾ ಅದನ್ನೇ ಹೇಳಿದೀನಿ ಅವನಿಗೆ,
ವೈನ್ ಕಲರ್,
ನೋಡು, ಇದು ಓಪನ್ ಮಾಡಿ.
ಪೇಮೆಂಟ್ ಕಟ್ ಆಗಿದ್ರೆ ಚೆನ್ನಾಗಿಲ್ಲ.
ಆ ಕಲರ್ ಇಲ್ವೇನೋ?
ಏನ್ ಬೇಕು ಹೇಳಿ
ಇದು ಬ್ಲೌಸ್ ಬಂದು ರಾಮ ಕಲರ್ ಬ್ಲೌಸ್ ಬರುತ್ತೆ.
ಆಯ್ತಾ? ಇಲ್ಲ, ಅವ್ರ ಜೊತೆ ಮಾತಾಡ್ಬೇಕು ನೀನು.
ಚೆನ್ನಾಗಿ ಕಾಣುತ್ತಲ್ವಾ?
ಅದೇ ಏನ್ ಮಾತಾಡ?
saree ಪೂರ ಬುಟ್ಟ ಇದೆ ರಾಮ ಮೆರೂನ್ಗೆ. ಇದು
ತಾಣ.
ಇದು ವಾಟರ್ ಗ್ರೀನ್ಗೆ ಮೆರೂನ್ ಇದೆ, ಇದು ರೆಡ್ ಇದೆ, ಆ ಥರ. ಇದು ಕ್ರೀಮ್ಗೆ ಮೆರೂನ್.
ನೋಡ್ತಾ ಇದ್ದೀರಲ್ವ ಸ್ನೇಹಿತರೆ, ದೇವ್ರ ಮನೆ ಶಾಪಲ್ಲಿ ಯಾವ್ಯಾವ ವೆರೈಟಿ ಸೀರೆಗಳಿದೆ ಅಂತ, ಯಾವ್ಯಾವ ರೇಟಲ್ಲಿದೆ ಅಂತ. ಸೀರೆಗಳಂತೂ ಒಂದಕ್ಕಿಂತ ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ. ಹಾಗೆ ರೇಟು ಕೂಡ ಎಲ್ರಿಗೂ ಇಷ್ಟ ಆಗೋ ರೀತಿಯೇ ಇದೆ ಅಂತಲೇ ಹೇಳ್ಬೋದು. ನಾವು ಇಲ್ಲಿಂದ ಸಾಕಷ್ಟು ಸೀರೆಗಳನ್ನ ಪರ್ಚೇಸ್ ಮಾಡಿದ್ವಿ. ಸಿಲ್ಕ್ ಸೀರೆ ಮತ್ತು ಸೆಮಿ ಸಿಲ್ಕ್ ಸೀರೆ, ಫ್ಯಾನ್ಸಿ ಸೀರೆ, ಈ ರೀತಿ ಎಲ್ಲ ಥರದ ಸೀರೆಗಳನ್ನು ನಾವು ತೊಗೊಂಡ್ವಿ. ನೀವು ಅಂದ್ಕೊಬೋದು ಎಲ್ಲ ನೇಕಾರರಿಗೆ ಸಪೋರ್ಟ್ ಮಾಡೋದಕ್ಕೆ ಕಲ್ಲೂರ್ಗೆ ಹೋಗಿದ್ದೀವಿ ಅಂತ ಅಂತ ಇದ್ದೀರಾ, ಹಾಗಿದ್ರೆ ಬೇರೆ ಶಾಪ್ಗಳಿಗೆಲ್ಲೂ ಹೋಗೋದಿಲ್ವಾ ಬೇರೆ ಕಡೆ ಅಂತ. ಖಂಡಿತವಾಗ್ಲೂ ಇಲ್ಲಿ ಇಷ್ಟ ಇಷ್ಟ ಆಗದಲೇ ಇರ್ತಕ್ಕಂಥ, ಅಂದರೆ ನಾವು ಕೇಳ್ತಕ್ಕಂಥ ಕಾಂಬಿನೇಷನ್ ಸೀರೆಗಳು ಸಿಗಲಿಲ್ಲ ಅಂತ ಅಂದಾಗ ನಾವು ಬೇರೆ ಕಡೆ ಹೋದೇ ಹೋಗ್ತೀವಿ. ಅದರಲ್ಲೂ ನಾವು ಫಸ್ಟ್ ಬಂದು ಇಲ್ಲೇ shopping ಶುರು ಮಾಡಿದ್ದು ಅದೇ ಒಂದು ರೀಸನ್ಗೆ. ಮತ್ತು ರೇಟು ಕೂಡ ಎಲ್ಲ ಇಷ್ಟ ಆಗುತ್ತೆ, ಸೀರೆಗಳು ಕೂಡ ತುಂಬ ಚೆನ್ನಾಗಿರ್ತವೆ ಅನ್ನೋದು ಮತ್ತೊಂದು ಕಾರಣ ಆಗಿರುತ್ತೆ. ನಾವು ಯಾವ್ಯಾವುದೆಲ್ಲ ಸೀರೆನ ಇಲ್ಲಿ ಪರ್ಚೇಸ್ ಮಾಡಿದ್ವಿ ಅನ್ನೋದನ್ನು ನಾನು ನನ್ನ ಕಲ್ಲೂರಿನ ಇನ್ನೊಂದು ವಿಡಿಯೋ ಇದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ ಮೇಲೆ ನಾವು ಯಾ ತಗೊಂಬಂದಿರ್ತಕ್ಕಂಥ ಸೀರೆಗಳನ್ನ ಕೂಡ ನಿಮಗೆ ತೋರಿಸ್ತೀವಿ. ಈ ಸಲ ಶ್ರಾವಣ ಮಾಸದಲ್ಲಿ ಮದುವೆ ಮತ್ತು ಒಂದು ಎಂಗೇಜ್ಮೆಂಟ್ ಕೂಡ ಬಂದಿರೋದ್ರಿಂದ ನನಗೆ ಮದುವೆಗಳ ಇಂಟ್ರೆಸ್ಟ್ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಆಗಸ್ಟ್ ಹದಿನಾರನೇ ತಾರೀಕು ವರಮಹಾಲಕ್ಷ್ಮಿ ಇದೆ, ಇಪ್ಪತ್ತ್ಮೂರನೇ ತಾರೀಕು ನಮ್ಮ ಅಕ್ಕನ ಮಗನ ಎಂಗೇಜ್ಮೆಂಟು, ಇಪ್ಪತ್ತೊಂಬತ್ತು ಮೂವತ್ತಕ್ಕೆ ಗಂಗನ ಮದುವೆ. ಇವೆರಡೂ ಇರೋದ್ರಿಂದ ಹಬ್ಬಕ್ಕೆ ನಾನು ಈ ಸರಿ ಗ್ರ್ಯಾಂಡ್ ಸ್ಯಾರಿಗಳನ್ನ ತೊಗೊಳೋದಾಗಲಿ, ಲಕ್ಷ್ಮಿಗೆ ಸಂಬಂಧಪಟ್ಟ ಒಡವೆಗಳನ್ನ ತೊಗೊಳೋದಾಗಲಿ ಅದೆಲ್ಲ ಸಾಧ್ಯವಾಗಲ್ಲ ಅಂತ ಅಂದ್ಕೊತೀನಿ. ಏಕೆಂದರೆ ಮದುವೆ ತಯಾರಿನೂ ಕೂಡ ಇರುತ್ತೆ, ಅದೇ ರೀತಿ ಅದಕ್ಕೂ ಕೂಡ ಖರ್ಚುಗಳು ಕೂಡ ತುಂಬ ಜಾಸ್ತಿನೇ ಇರುತ್ತೆ ಅಂತಲೇ ಹೇಳ್ಬೋದು. ನೋಡೋಣ, ಹಬ್ಬಕ್ಕೆ ನಾನು ಯಾವುದಾದ್ರೂ ಒಂದು ಸೀರೆನ ಮದುವೆಗೆ ಅಂತಲೇ ತೊಗೊಂಡು ಅದೇ ಸೀರೆನ ಲಕ್ಷ್ಮಿಗೆ ಉಡಿಸಿ ಆಮೇಲೆ ಸ್ಟಿಚ್ ಮಾಡಿಸಿ ಉಟ್ಕೊಂಡ್ರಾಯ್ತು ಅಂತಲೂ ಕೂಡ ಅಂದ್ಕೊತಾ ಇದ್ದೀನಿ. ನಾನು ಯಾವುದೆಲ್ಲ ಸೀರೆ ತೊಗೊಂಡೆ ಅನ್ನೋದನ್ನು ನನ್ನ ಮುಂದೆ ವ್ಲಾಗ್ಗಳಲ್ಲಿ ಶೇರ್ ಮಾಡ್ತೀನಿ. ಒಟ್ಟಿನಲ್ಲಿ ನೀವು ಕಲ್ಲೂರಿಗೆ ಬನ್ನಿ, ತುಂಬ ಚೆನ್ನಾಗಿರ್ತಕ್ಕಂಥ ಸೀರೆಗಳು ಒಂದಲ್ಲ ಒಂದು ಅಂಗಡಿಯಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ಅಂಗಡಿಯಲ್ಲೂ ಕೂಡ ತುಂಬ ಚೆನ್ನಾಗಿರ್ತಕ್ಕಂಥ ಸೀರೆಗಳಿದೆ. ನಾನು ವಿಡಿಯೋದಕ್ಕೆ ಅಂತ ಹೇಳ್ತಾ ಇಲ್ಲ, ಖಂಡಿತವಾಗ್ಲೂ ನನಗೆ ಸಾಕಷ್ಟು ಸೀರೆಗಳು ಇಲ್ಲಿ ಇಷ್ಟ ಆಯಿತು. ನಮ್ಮ shopping ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಕೊನೆಯವರೆಗೂ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಲೇ ವಿಡಿಯೋನ ನೋಡಿ. ಈ ವಿಡಿಯೋನ ಬಂದು ಅಂಗಡಿಗೆ ತೋರಿಸಿ ಡಿಸ್ಕೌಂಟ್ನ ಕೂಡ ಪಡೀರಿ ಅಂತ ಹೇಳ್ತಾ, ನಮ್ಮದು shopping ಇವಾಗ ಹತ್ತಿರ ಹತ್ತಿರ ಬರ್ತಾಯಿದೆ. ಮತ್ತು ನಾವು ಎಲ್ಲ ಸೀರೆಗಳನ್ನು ಕೂಡ ನಾವು ಒಂದೇ ಅಂಗಡಿಯಲ್ಲಿ ಮಾಡಲಿಲ್ಲ, ಕಲ್ಲೂರಲ್ಲೂ ಕೂಡ ನಾವು ಒಂದು ನಾಲ್ಕೈದು ಅಂಗಡಿಗೆ ಹೋದ್ವಿ. ಆದರೆ ನಾನು ವಿಡಿಯೋ ಮಾಡಿದ ಮಾತ್ರ ಚಂದ್ರಯ್ಯ ಸಿಲ್ಕ್ ಸ್ಯಾರೀಸ್ ರೇಷ್ಮೆ ಮಹಲಲ್ಲಿ ಮತ್ತು ದೇವ್ರ ಮನೆಯಲ್ಲಿ. ಯಾಕೆ ಅಂತಂದರೆ ಸೀರೆಗಳನ್ನ ಸೆಲೆಕ್ಟ್ ಮಾಡಬೇಕು ಅಂತ ಅಂದರೆ ನಾನು ಕೂಡ ನೋಡಬೇಕಿತ್ತು. ಅದರಿಂದ ಎಲ್ಲ ವಿಡಿಯೋ ಮಾಡೋದು ತುಂಬ ಕಷ್ಟ ಆಗ್ತಾಯಿತ್ತು. ಬೆಳಗ್ಗೆ ಹೋದ ತಕ್ಷಣವೇ ಒಂದು ಎರಡು ಅಂಗಡಿದ ಮಾಡಿದ್ವಿ. ಕೊನೆಯವರೆಗೂ ಸಂಜೆವರೆಗೂ ಮಾಡೋದಕ್ಕೆ ಆಗಲಿಲ್ಲ. ನಾನು ಒಂದೆರಡು ಮೂರು ಅಂಗಡಿಗಳದ ಆಲ್ರೆಡಿ ನನ್ನ ಯೂಟ್ಯೂಬಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ನೀವು ಕೂಡ ನೋಡಿದ್ದೀರಾ. ಅದೇ ರೀತಿ ಈ ಅಂಗಡಿಗಳಲ್ಲೂ ಕೂಡ ಸೀರೆಗಳು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನನ್ನ ಮುಂದಿನ ವ್ಲಾಗ್ನ ಚಂದ್ರಯ್ಯ ರೇಷ್ಮೆ ಸೀರೆ ಮಹಲಲ್ಲಿ ನಾವು ಯಾವುದೆಲ್ಲ ಸೀರೆನ ತೊಗೊಂಡ್ವಿ, ಅಲ್ಲಿ ಕಲೆಕ್ಷನ್ಸ್ ಎಲ್ಲ ಯಾವ ರೀತಿ ಇದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದೇ ರೀತಿ ವಿಡಿಯೋಗಳಿಗೆ ನಿಮ್ಮ ಸಪೋರ್ಟನ್ನು ಕೊಡಿ ಅಂತ ಹೇಳ್ತಾ, ಈ ದೇವ್ರ ಮನೆ ಶಾಪಲ್ಲಿ ನನಗೆ ಫಸ್ಟ್ ಆಫ್ ಆಲ್ ಅಂಗಡಿ ನೇಮು ತುಂಬ ಇಷ್ಟ ಆಯಿತು. ಯಾಕೆ ಅಂತ ಅಂದರೆ ಪರ್ಟಿಕ್ಯುಲರಾಗಿ ಇಂಥ ದೇವ್ರ ಹೆಸರು, ನಾವು ನಮಗೆ ಮನೆ ದೇವರು ಅಂತ ಇರುತ್ತೆ, ಇಷ್ಟ ದೇವರು ಅಂತ ಇರುತ್ತೆ, ಆ ರೀತಿ ಹೆಸ್ರುಗಳನ್ನ ಅಂಗಡಿಗೆ ಇಡ್ತೀವಿ. ಆದರೆ ಈ ಅಂಗಡಿಗೆ ಟೋಟಲ್ಲಾಗಿ ಗಾಡ್ ನೇಮ್ ಅಂದರೆ ದೇವ್ರ ಮನೆ ಅಂತಲೇ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಹೆಸರಂತೂ, ನನಗಂತೂ ಸಖತ್ ಇಷ್ಟ ಆಯಿತು. ಮತ್ತು ನಾವು ಫಸ್ಟು ದೇವ್ರ ಹೆಸರಲ್ಲೇ ಇರೋದ್ರಿಂದ ಇದೇ ಅಂಗಡಿಯಿಂದ ಶಾಪಿಂಗ್ನು ಕೂಡ ಶುರು ಮಾಡಿದೆ. ಮತ್ತು ನಾನು ಸಾಕಷ್ಟು ಸಲ ಈ ಅಂಗಡಿಗೆ ಬರಬೇಕು ಅಂತಲೂ ಅಂದ್ಕೊಂಡಿದ್ದೆ, ನಾನು ಹೇಳಿದ್ದೀನಿ, ಬರೋಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ಫಸ್ಟ್ ಇಲ್ಲಿಂದಲೇ ಶುರು ಮಾಡೋಣ ಅಂತಲೂ ಕೂಡ ಅಂದ್ಕೊಂಡು ಇಲ್ಲಿಂದಲೇ ವಿಡಿಯೋನ ಶುರು ಮಾಡಿದ್ವಿ. ಇಲ್ಲಿ ಈ ಅಂಗಡಿ shopping ಇಲ್ಲಿಗೆ ಮುಗೀತು. shopping ಕೂಡ ತುಂಬ ಚೆನ್ನಾಗಿತ್ತು. ಅಂಗಡಿಯವರು ಕೂಡ ತುಂಬ ಚೆನ್ನಾಗಿ ಸೀರೆಗಳನ್ನ ತೋರಿಸಿದ್ರು. ನೀವು ಬಂದು shopping ಮಾಡಿ ನಿಮ್ಮ ಹಬ್ಬ ಮತ್ತು ನಿಮ್ಮ ಮನೆಯಲ್ಲಿ ನಡೀತಕ್ಕಂಥ ಸಮಾರಂಭಗಳನ್ನ ತುಂಬ ಖುಷಿಯಿಂದ ಆಚರಿಸಿ. ಹಾಗೆ ಜೀವನ ಬಂದಂಗೆ ನಾವು ಅನುಭವಿಸೋದನ್ನು ಕಲಿಬೇಕು. ಸದಾ ನಗ್ತಾ ಇರಿ, ನಗಿಸ್ತಾ ಇರಿ, ಸಣ್ಣ ಸಣ್ಣ ಖುಷಿಗಳನ್ನು ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವತ್ತಿಗೆ ಈ ವ್ಲಾಗ್ನ ಇಲ್ಲಿಗೆ ಕೊನೆ ಮಾಡ್ತಾ ಇದ್ದೀನಿ. ಮತ್ತೊಂದು kalluru ನ shopping ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Take care, bye.